Jhanvi ಮನೆಯಿಂದ ಆಚೆ ಹೋಗ್ಬಾರ್ದು, ಮನೇಲೆ ಬಿದ್ದಿರ್ಬೇಕು ಎಂಬುದು ಒಂದು ಜಯಂತನ ಪ್ಲಾನ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಪಾಸ್ವರ್ಡ್ ಈ ರೀತಿ ಎಲ್ಲ ಮಾಡಿರ್ತಾನೆ. ಅದೇ ವಿಚಾರವಾಗಿ ಈಗ Jhanvi ಹತ್ರ ಮನೆಗೆ ಬಂದು ಮಾತನಾಡ್ತಾ ಕೂತಿರ್ತಾನೆ. ನೀವ್ಯಾಕೆ ಮನೆಯಿಂದ ಆಚೆ ಹೋಗೋಕೆ ಪ್ರಯತ್ನ ಪಟ್ರಿ ಹೀಗೆಂದು ಕೇಳಿದಾಗ Jhanvi ಹೇಳ್ತಾಳೆ, ಮನೇಲಿ ತರಕಾರಿ ಇಲ್ಲ, ನಿಮ್ಗೇನಾದ್ರೂ ಮಾಡ್ಕೊಡ್ಬೇಕಲ್ವಾ, ಸೊ ಅದಕ್ಕೋಸ್ಕರ ತರಕಾರಿ ತರಕ್ಕೆ ಅಂತ ಪ್ರಯತ್ನ ಪಟ್ರೆ ಅಂದ್ರೆ ಬಾಗ್ಲು ಓಪನ್ ಆಗ್ಲಿಲ್ಲ, ಹಾಗೆ ಹೀಗೆ ಅಂತ Jhanvi ಹೇಳ್ತಾಳೆ. ನೀವ್ ಯಾಕೆ ಆಚೆ ಹೋಗ್ಬೇಕು, ಇಲ್ಲಿ ಅಂಗಡಿ ಯಾವ್ದು ಕೂಡ ಹತ್ತಿರ ಹಾಕಿಲ್ಲ, ನೀವು ಹೋಗ್ ಬರೋ ಅಷ್ಟೊತ್ತಿಗೆ ಟೈಮ್ ಆಗ್ಬಿಡುತ್ತೆ, ನಾನು ಆಫೀಸಿಂದ ಬರುವಾಗ ತರ್ತೀನಿ, ನನಗೆ ಹೇಳಿ, ನಾನಿಲ್ವಾ, ನಾನು ಎಲ್ಲದನ್ನು ಕೂಡ ತಂದು ಕೊಡ್ತೀನಿ ಹೀಗೆಂದೆಲ್ಲ Jayanth ಕೂಡ ಹೇಳ್ತಾನೆ. ಅದ್ ಸರಿ, ನಾನು ಪ್ರಯತ್ನ ಪಟ್ಟಂತ ವಿಚಾರ ಅಂದ್ರೆ ಆ ಬಾಗಿಲು ತೆಗೆಯಲು ಪ್ರಯತ್ನ ಪಟ್ಟಂತ ವಿಚಾರ, ಆಚೆ ಹೋಗಲು ಪ್ರಯತ್ನ ಪಟ್ಟಂತ ವಿಚಾರ ನಿಮ್ಗೆ ಹೇಗೆ ಗೊತ್ತಾಯ್ತು ಅಂತ ಈಗ Jhanvi ಡೌಟ್ ನಿಂದ Jayanth ಹತ್ರ ಕೇಳಿದಾಗ, ಹಾಗೆ ನಾನು ಸುಮ್ಮನೆ ಗೆಸ್ ಮಾಡಿದೆ, ಸೊ ಮನೇಲೆ ಕೂತು ನಿಮ್ಗೆ ಬೋರ್ ಆಗಿರುತ್ತಲ್ಲ, ಬಹುಶಃ ಪ್ರಯತ್ನ ಪಟ್ಟಿರ್ಬೋದು ಅಂತ ಒಂದು ವಿಚಾರವನ್ನ ಗೆಸ್ ಮಾಡಿ ಹೇಳಿದೆ ನಿಮ್ಗೆ ಅಷ್ಟೇನೆ ಹೀಗೆಂದು Jayanth ಕೂಡ ಒಂದು ಮಾತನ್ನು ಕೂಡ ಮರೆಸ್ತಾನೆ, ಒಂದು ಸ್ಕಿಪ್ ಅನ್ನು ಕೂಡ ಮಾಡ್ತಾನೆ. Jhanvi ಹೌದಲ್ವಾ ಕರೆಕ್ಟ್ ಅಂತ ಆಕೆ ಕೂಡ ಸುಮ್ಮನಾಗ್ತಾಳೆ. ಸೊ ಎಷ್ಟರ ಮಟ್ಟಿಗೆ Jayanth ನೋಡಿ ತುಂಬಾನೇ ಸ್ಟ್ರಿಕ್ಟ್ ಆಗಿ ಇಡ್ಬೇಕು ಅಂತ ಬಹಳಷ್ಟು ರೀತಿಯಲ್ಲಿ ಪ್ಲಾನಿಂಗ್ ಎಲ್ಲವನ್ನು ಕೂಡ ಮಾಡ್ಕೋತಾ ಇದ್ದಾನೆ. ಆಚೆನೆ ಹೋಗ್ಬಾರ್ದು ಅಂದ್ರೆ ಹೇಗೆ, ಅದು ಸಾಧ್ಯನಾ? ಮನೇಲಿ ಇದ್ದು ಇದ್ದು ಬೇಜಾರಾಗೋದಿಲ್ವಾ? ಜೊತೆಗೆ ಆ ಕಡೆ ಈ ಕಡೆ ಒಂದು ಅರೇಂಜ್ಮೆಂಟ್ಸ್ ಏನಾದ್ರು ಮಾಡಿದ್ರೆ ಸಾಕು, ಮೊದಲು ಹೇಗಿತ್ತು ಹಾಗೆ ಇರ್ಬೇಕು, ವಸ್ತುಗಳು ಅದಲು ಬದಲು ಆಗ್ಬಾರ್ದು, ನನಗೆ ಅವೆಲ್ಲ ಇಷ್ಟ ಆಗೋದಿಲ್ಲ ಹಾಗೆ ಹೀಗೆ ಅಂತ ಅದಕ್ಕೂ ಕೂಡ ತಾಕೀತು ಮಾಡ್ತಾನೆ. ಇಷ್ಟೊಂದು ಫ್ರೀಡಮ್ ಕೊಡ್ತಾ ಇಲ್ಲ ಅಂದ್ರೆ Jayanth ಇನ್ನೇನ್ ಪ್ಲಾನ್ ನ ಮಾಡ್ಕೊಂಡಿದ್ದಾನೆ? ಜಯಂತನ ನಿಜವಾದ ಪ್ಲಾನ್ ಏನು? ಯಾಕೆ ಈ ರೀತಿ ಎಲ್ಲ ಒಂದು ವರ್ತನೆ ಮಾಡ್ತಿದ್ದಾನೆ? ಸೊ ಯಾಕೆ ಈ ರೀತಿ ಎಲ್ಲ ಹಿಂಸೆಯನ್ನ ಕೊಡ್ತಿದ್ದಾನೆ? ಸ್ವಲ್ಪ ಮುಜುಗರ, ಸ್ವಲ್ಪ ಹಿಂಸೆ ಅನ್ಸಿದ್ರು ಕೂಡ Jhanvi ಅದೇಗೋ ಏನೋ ಸಹಿಸ್ಕೊಂಡು ಇದ್ದಾಳೆ ಅಷ್ಟೇನೆ. ನೋಡ್ಬೇಕಿದೆ ಮುಂದೆ ಜಗಳ ಆಗುತ್ತಾ.